ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆ ಜಿಲ್ಲಾ ಮಟ್ಟದ ಅರಿವು ಮೂಡಿಸುವ ಕಾರ್ಯದಲ್ಲಿ ಮಾತನಾಡಿದ ಶಾಸಕ ಸುಬ್ಬಾರೆಡ್ಡಿ, ಕೃಷಿ ಜೊತೆಗೆ ಆಹಾರ ಸಂಸ್ಕರಣಾ ಘಟಕ ಉದ್ದಿಮೆ ಸ್ಥಾಪಿಸಿ ಆರ್ಥಿಕವಾಗಿ ಸ್ವಾವಲಂಬಿಯಾಗಬೇಕು. ಕೃಷಿ ಉತ್ಪಾದಕ ಸಂಸ್ಥೆಗಳು, ಸ್ವಸಹಾಯ ಸಂಘ ಹಾಗೂ ಸರ್ಕಾರೇತರ ಸಂಸ್ಥೆಗಳಿಗೆ ಆಹಾರ ಸಂಸ್ಕರಣಾ ಘಟಕ ಸ್ಥಾಪನೆಗೆ ಗರಿಷ್ಠ 3 ಕೋಟಿವರೆಗೆ ಸಹಾಯಧನ ಸಿಗಲಿದೆ. ಈ ಕಾರ್ಯಕ್ರಮದಡಿ ಸಂಸ್ಕರಣೆ, ಮೌಲ್ಯವರ್ಧನೆ, ಪ್ಯಾಕೇಜಿಂಗ್, ಪ್ರಯೋಗಾಲಯ ಸ್ಥಾಪನೆಯಂತಹ ಚಟುವಟಿಕೆಗಳನ್ನು ಕೈಗೊಳ್ಳಬಹುದು ಎಂದರು. ಇನ್ನು ಕೇಂದ್ರದ ಪಿಎಂಎಫ್ಎಂಇ ಯೋಜನೆಯಡಿ ರಾಜ್ಯದಲ್ಲಿ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ಸ್ಥಾಪನೆಗೆ ಸಹಾಯಧನ ನೀಡಿ ಪ್ರೋತ್ಸಾಹಿಸುವ ಕೆಲಸ ಮಾಡುತ್ತಿದೆ ಎಂದರು. ಈ ಪಿಎಂಎಫ್ಎಂಇ ಯೋಜನೆಯಡಿ ಹೊಸ ಆಹಾರ ಸಂಸ್ಕರಣಾ ಉದ್ದಿಮೆ ಆರಂಭಿಸಲು ಮತ್ತು ಚಾಲ್ತಿಯಲ್ಲಿರುವ ಉದ್ದಿಮೆಗಳನ್ನು ವಿಸ್ತರಿಸಲು 50% ಅಥವಾ ಗರಿಷ್ಠ 15 ಲಕ್ಷ ರು ಸಹಾಯಧನ ನೀಡಲಾಗುತ್ತಿದೆ. ಅಂದರೆ ಕೇಂದ್ರ ಸರ್ಕಾರವು 6 ಲಕ್ಷ ರು ಹಾಗೂ ರಾಜ್ಯ ಸರ್ಕಾರ 9 ಲಕ್ಷ ರು ಸಹಾಯಧನ ನೀಡುತ್ತಿದೆ ಎಂದು ಹೇಳಿದರು.
ಈ ಭಾಗಕ್ಕೆ ಅನೇಕ ನೀರಾವರಿ ಯೋಜನೆಗಳು ಬರ್ತಾ ಇದೆ. 500 ಕೋಟಿ ನೀರಾವರಿ ಯೋಜನೆಗಳು ಮೊನ್ನೆ ತಾನೇ ಎಲ್ಲ ಮಾಡಿದ್ದು, ನೀರಿನ ಸಹ ಇದೆ. ತಾವು ಇವತ್ತಿನ ಕಾರ್ಯಕ್ರಮ ಇದೇನು PMFME ಯೋಜನೆಯಲ್ಲಿ ನನಗೆ ನಿರ್ದೇಶಕರು ಮೊದಲಿಂದ ಪರಿಚಿತರಾಗಿರೋದ್ರಿಂದ ಮೊನ್ನೆ ನಾನೇ ಅವರ ಆಫೀಸ್ಗೆ ಹೋಗ್ಬಿಟ್ಟು ಅವ್ರ ಜೊತೆ ಒಂದು 1 ಗಂಟೆ ಚರ್ಚೆ ಮಾಡಿ, ಇಲ್ಲ ಬನ್ನಿ ಸರ್, ನಮ್ಮ ಬಾಗೇಪಲ್ಲಿ ತಾಲೂಕಿಗೆ ಅನೇಕ ಬಡವರಿದ್ದಾರೆ, ಒಳ್ಳೆ ನಾಲೆಜ್ ಇರುತ್ತಾ ಇದ್ದಾರೆ, ಆದ್ರೆ ಆ ಒಂದು ಅದರ ಮಾಹಿತಿ ಇಲ್ಲ, ನಾವು ಮಾಹಿತಿ ಕೊಟ್ಟಾಗ ಬಡ ಜನರ ಬದುಕು ಭಾಗ್ಯ ಆಗುತ್ತೆ ಅಂತ ಈ ಭಾಗ ಕರ್ಕೊಂಡು ಬಂದಿದ್ದೀನಿ. ತಾವು ದಯವಿಟ್ಟು ನಾನೇನು ಹೆಚ್ಚಿಗೆ ಹೇಳಕ್ ಹೋಗಲ್ಲ. ಈ ಒಂದು ಯೋಜನೆ ಬಗ್ಗೆ ಸದಾ ನಾನು ನಿಮ್ ಜೊತೆ ಇರ್ತೀನಿ. ಒಂದು ಕ್ಯಾರೆಟ್ ಒಂದು ಮಿಷನ್ ಹಾಕೋಬಹುದು, ಮ್ಯಾಕ್ಸಿಮಮ್ ಎಲ್ಲ ಮಾಡ್ಕೋಬಹುದು. ಏನಾದ್ರು ಬ್ಯಾಂಕ್ ಲೋನ್ ಸಿಗಲಿಲ್ಲ ಅಂದ್ರೆ ನಾನು ಬ್ಯಾಂಕ್ ಮ್ಯಾನೇಜರ್ ಕರೆದು ನಿಮ್ಮ ಜೊತೆ ಕೂರಿಸ್ಬಿಟ್ಟು ಆ ಲೋನ್ ಬರೋ ತರನು ಮಾಡಿಕೊಡ್ತೀನಿ. ಖಂಡಿತವಾಗಿ ಇವತ್ತು ಮಾಡಿರುವಂತಹ ಈ ಒಂದು ಅರಿವು ಯೋಜನೆಯಿಂದ ಸುಮಾರು ಜನಕ್ಕೆ ಅನುಕೂಲ ಆಗಬೇಕು ಅಂತ ನನ್ನ ಆಸೆ. ತಾವೆಲ್ಲ ದಯವಿಟ್ಟು ಕೈ ಜೋಡಿಸ್ಬೇಕು, ಇದು ಪ್ರಯೋಜನ ಪಡೆಯಬೇಕು ಅಂತ ಮತ್ತೊಮ್ಮೆ ಹೇಳಿ ನಾನು ಮಾತು ಮುಗಿಸುತ್ತೇನೆ. ಜೈ ಹಿಂದ್.
ಎಂಟಿ ಕೃಷಿ ನಿರ್ದೇಶಕ ಎಸ್ಎಸ್ ಅಬೀದ್ ಮಾತನಾಡಿ, ಪ್ರಧಾನಮಂತ್ರಿಗಳ ಕಿರು ಆಹಾರ ಸಂಸ್ಕರಣಾ ಉದ್ದಿಮೆಗಳ ನಿಯಮಬದ್ಧಗೊಳಿಸುವಿಕೆ ಯೋಜನೆಯಡಿ 50% ಅಥವಾ ಗರಿಷ್ಠ 15 ಲಕ್ಷ ರು ಸಹಾಯಧನ ನೀಡಲಾಗುತ್ತಿದೆ. ರಾಜ್ಯ ಕೃಷಿ ಉತ್ಪನ್ನಗಳ ಸಂಸ್ಕರಣೆ ಹಾಗೂ ರಫ್ತು ನಿಗಮ ಗ್ರಾಮೀಣ ಪ್ರದೇಶದಲ್ಲಿ ಮೂಲಸೌಕರ್ಯಗಳ ಸೃಷ್ಟಿ, ಗ್ರಾಮೀಣ ಯುವಕರಿಗೆ ಉದ್ಯೋಗಾವಕಾಶ ಹಾಗೂ ರಾಜ್ಯದ ರೈತರು ಬೆಳೆದ ಉತ್ಪನ್ನಗಳಿಗೆ ಉತ್ತಮ ಬೆಲೆ ದೊರಕಿಸಿಕೊಡುವ ಧ್ಯೇಯೋದ್ದೇಶಗಳೊಂದಿಗೆ ಕರ್ತವ್ಯ ನಿರ್ವಹಿಸುತ್ತಿದೆ ಎಂದರು. ಗಣೇಶ್ R, CTV news, Bagepalli.